ಅದ್ಯಾಕೋ ಏನು ಬೆಂಗಳೂರಿನ ರಸ್ತೆಗಳು ಗುಂಡಿ ಮುಕ್ತವಾಗುವ ಲಕ್ಷಣಗಳೇ ಕಾಣ್ತಿಲ್ಲ. ಒಂದ್ ಕಡೆ ಗುಂಡಿಯಿಂದ ಅನಾಹುತಗಳು ಹೆಚ್ಚಾಗಿದ್ರೆ ಮತ್ತೊಂದು ಕಡೆ ಗುಂಡಿ ಬಗ್ಗೆ ಟೀಕೆಗಳು ವ್ಯಕ್ತವಾಗ್ತಿವೆ. ಇದೆಲ್ಲದರ ನಡುವೆ ಸಿಎಂ ಸೂಚನೆ ಮೇರೆಗೆ ಎಚ್ಚೆತ್ತ ಜಿಬಿಎ ಗುಂಡಿ ಮುಚ್ಚೋಕೆ ಆರಂಭಿಸಿದೆ.
ಸೂಪರ್ ಮಾರಿಯೋ ಗೇಮ್ ರೀತಿ ಟ್ರೋಲ್ ಆಯ್ತು ರಸ್ತೆ ಗುಂಡಿ. ನಿತ್ಯ ಬೈಕ್ನಲ್ಲಿ ಡೆಟಾಲ್ ಬ್ಯಾಂಡೇಜ್ ಸಾಗಿಸೋ ಸ್ಥಿತಿ. ನಮ್ಮ ಬೆಂಗಳೂರನ್ನೇ ವ್ಯಂಗ್ಯವಾಡಿದ ಕೆನಡಾ ಯೂಟ್ಯೂಬರ್. ದೇಶ ವಿದೇಶಗಳಲ್ಲೂ ಸಿಲಿಕಾನ್ ಸಿಟಿ ಮಾನ ಹರಾಜು. ರಸ್ತೆ ಗುಂಡಿಗಳಿಗೆ ನಮ್ಮ ಬೆಂಗಳೂರಿಗೆ ಅಗ್ರಸ್ಥಾನ.
A high score in a retro video game. There were potholes like this though, with water in them. I couldn't actually see the bottom of this one, so I went in.
ಈ ಹಿಂದೆ ಒಂದು ಕಾಲವಿತ್ತು, ಸೂಪರ್ ಮಾರಿಯೋ ಗೇಮ್ ಅಂದ್ರೆ ಚಿಕ್ಕ ಮಕ್ಕಳಿಗೆ ಭಾರೀ ಇಷ್ಟವಾದ ವಿಡಿಯೋ ಗೇಮ್. ಈ ಆಟದಲ್ಲಿ ಮಾರಿಯೋ ಒಮ್ಮೆ ಜಂಪ್ ಮಾಡಿದ್ರೆ ಒಂದು ಕಾಯಿನ್ ತಗೊಳ್ತಾ ಹೋಗುತ್ತೆ. ಅದೇ ರೀತಿ ಕೆನಡಾ ಮೂಲದ ವ್ಯಕ್ತಿಯೊಬ್ಬ ಬೆಂಗಳೂರಿನ ರಸ್ತೆಗಳನ್ನ ಆ ಸೂಪರ್ ಮಾರಿಯೋ ಗೇಮ್ಗೆ ಹೋಲಿಸಿ ವ್ಯಂಗ್ಯವಾಡಿದ್ದಾರೆ.
It's a twenty-four point six kilometer ride. So a pretty long ride, but I started it at around six A M to avoid as much traffic as possible on a Sunday. You can see here I give myself points for every single pothole that I drive.
Saint John ಆಸ್ಪತ್ರೆಯಿಂದ ತಮಿಳುನಾಡು ಗಡಿಭಾಗದವರೆಗಿನ ಮಾರ್ಗದಲ್ಲಿ ಕೆನಡಾ ಮೂಲದ ಯೂಟ್ಯೂಬರ್ ಒಬ್ಬರು ವಿಡಿಯೋವೊಂದನ್ನ ರೆಕಾರ್ಡ್ ಮಾಡಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಬೆಳಗಿನ ಜಾವ ಆರು ಗಂಟೆಗೆ ದ್ವಿಚಕ್ರ ವಾಹನದಲ್ಲಿ ಸವಾರಿ ಮಾಡಿದ್ದು ನಲವತ್ತೆರಡು ಗುಂಡಿಗಳನ್ನ ಪತ್ತೆ ಹಚ್ಚಿದ್ದಾರೆ. ಬೆಂಗಳೂರಿನ ಗುಂಡಿಗಳು ನಾಲ್ಕು ಸಾವಿರದ ಇನ್ನೂರು ಪಾಯಿಂಟ್ಗಳನ್ನ ಪಡೆದುಕೊಂಡು ಅಗ್ರಸ್ಥಾನದಲ್ಲಿ ರಸ್ತೆ ಗುಂಡಿಗಳು ಇದಾವೆ ಅಂತ ಹೇಳ್ಕೊಂಡಿದ್ದಾರೆ.
Sarjapur Road is named after. This town is called Sarjapura. And so another one of the places that I used to live was actually further than Sarjapura. Uh, this was a place that I lived between twenty twenty-two and twenty twenty-three.
ಯಾವಾಗ ಮಾಧ್ಯಮಗಳಲ್ಲಿ ರಸ್ತೆ ಗುಂಡಿ ವಿಚಾರದ ಕುರಿತಂತೆ ಸುದ್ದಿಗಳು ಪ್ರಸಾರವಾಗೋಕೆ ಶುರುವಾಯಿತೋ, ಸಿಎಂ ಡಿಸಿಎಂ ಎದ್ನೋ ಬಿದ್ನೋ ಅಂತ ಅಧಿಕಾರಿಗಳ ಸಭೆ ಕರೆದಿದ್ರು. ತಿಂಗಳಾಂತ್ಯಕ್ಕೆ ಗುಂಡಿಗಳನ್ನ ಮುಚ್ಚಬೇಕು ಅಂತ ತಾಕೀತು ಮಾಡಿದ್ರು. ಇದರ ಬೆನ್ನಲ್ಲೇ ಕಳೆದ ಎರಡು ದಿನಗಳಿಂದ ಜಿಬಿಎ ಅಧಿಕಾರಿಗಳು ಗುಂಡಿ ಮುಚ್ಚೋ ಕಾರ್ಯದಲ್ಲಿ ತೊಡಗಿದ್ದು, ಇದುವರೆಗೂ ಶೇಕಡಾ ಮೂವತ್ತರಷ್ಟು ಗುಂಡಿಗಳನ್ನ ಮುಚ್ಚಿದ್ದೀವಿ ಅಂತ ಹೇಳಿದ್ದಾರೆ.
ನಮ್ಮ ತಂಡಗಳು ಮಾನ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಅವರು ಮೀಟಿಂಗ್ನಲ್ಲಿ ಏನು ಕಡ್ಡಾಯವಾಗಿ ನಿರ್ದೇಶನ ಕೊಟ್ಟಿದ್ದಾರೆ, ಅವರ ನಿರ್ದೇಶನ ಪ್ರಕಾರ ನಾವು ಸಂಡೇ ಮತ್ತು ಇವತ್ತು ಸಹ ಈ ಗುಂಡಿ ಮುಚ್ಚೋ ಕಾರ್ಯಕ್ರಮ ನಡೀತಾ ಇದೆ. ಅದನ್ನು ಈಗಾಗಲೇ ಅದನ್ನು ಮುಗಿಸ್ಲಿಕ್ಕೆ ಕ್ರಮ ತಗೊಳ್ತಾರೆ. ಮಾಹಿತಿ ಇವತ್ತು ಸಾಯಂಕಾಲ ತನಕ ನಾವು ಸ್ವಲ್ಪ ಸಂಗ್ರಹಣೆ ಮಾಡಿ ಹೇಳ್ತೇವೆ. ನಾವು ಒಂದು ವಿಶೇಷ ಆ್ಯಪ್ ತಯಾರು ಮಾಡಿಟ್ಟಿದ್ದೀವಿ. ಅದರ ಆಧಾರದ ಮೇಲೆ ಪ್ರತಿ ಗುಂಡಿ ಎಲ್ಲಿ ಮುಚ್ತೇವೆ ಅದನ್ನು ನಾವು ಪಬ್ಲಿಕ್ ಡೊಮೇನ್ನಲ್ಲಿ ಸಹ ಅಥವಾ ನಾವು ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇದ್ದೇವೆ ಅದು ಸಹ ಬಹಿರಂಗ ಮಾಡಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ನಾವು ಇವತ್ತು ಒಂದು ದಿನ ರಜೆ ಆಗಿತ್ತು, ಅದಕ್ಕೆ ಇವತ್ತು ನಾವು ಸಂಗ್ರಹಣೆ ಮಾಡಿ ಕೊಡ್ತೇವೆ.
ಸದ್ಯ ರಸ್ತೆ ಗುಂಡಿ ಮುಚ್ಚೋ ವಿಚಾರದಲ್ಲಿ ಹೊಸ ಆಪ್ ಬಿಡುಗಡೆ ಮಾಡಿದ್ದು, ಆ ಮೂಲಕ ಸಾರ್ವಜನಿಕರ ಗಮನಕ್ಕೆ ಬಂದ ಗುಂಡಿಗಳ ಫೋಟೋ ತೆಗೆದು ಮಾಹಿತಿ ನೀಡಬಹುದಾಗಿದೆ. ಅದೇನೇ ಇರಲಿ, ತಿಂಗಳಾಂತ್ಯಕ್ಕೆ ಬೆಂಗಳೂರಿನ ರಸ್ತೆಗಳು ಗುಂಡಿ ಮುಕ್ತವಾಗ್ತಾವಾ ಅನ್ನೋದನ್ನ ಕಾದು ನೋಡಬೇಕಿದೆ. Ullas S Kiruvase, Metro Bureau, Guarantee News.